ಸ್ನೇಹಿತರೆ, ನಾವು ನಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು, ಸಣ್ಣ ಆಗ್ಬೇಕು ಅಂತ ಅನ್ಕೊಂಡಾಗ ನಮ್ಮ ತಲೆಗೆ ಬರುವ ಮೊದಲನೇ ಯೋಚನೆ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನಿಂದ ನಾವು ನಮ್ಮ ಊಟವನ್ನ ಕಡಿಮೆ ಮಾಡಬೇಕು, ಕಡಿಮೆ ಪ್ರಮಾಣದಲ್ಲಿ ತಿನ್ಬೇಕು. ನಾವು ಜಾಸ್ತಿ ಹೊತ್ತು ಹಸಿವಿನಿಂದ ಇದ್ದಷ್ಟು ನಮ್ಮ ಹೊಟ್ಟೆಯನ್ನ ಖಾಲಿ ಇರಿಸ್ಕೊಳ್ಳೋದ್ರಿಂದ ನಾವು ಬೇಗ ಅಂತ ಸಣ್ಣ ಆಗ್ಬೋದು ಅಂತ ಎಲ್ಲರಿಗೂ ಒಂದು ಯೋಚನೆ ಬರೋದು ಸರ್ವೇ ಸಾಮಾನ್ಯ. ಆದರೆ ಈ ಮಾತು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೈಂಟಿಫಿಕಲಿ ನೋಡ್ತಾ ಹೋದ್ರೆ ಈ ರೀತಿಯಾಗಿ ನಾವು ನಮ್ಮ ದೇಹವನ್ನ ಹಸಿವಿನಿಂದ ಇರಿಸಿ ಸಣ್ಣ ಆಗ್ತೀವಿ ಅಂತ ಹೇಳೋದು ತುಂಬಾ ಒಂದು ತಪ್ಪು ತಿಳುವಳಿಕೆ. ಈ ರೀತಿಯಾಗಿ ಹಸಿವಿನಿಂದ ಸಣ್ಣ ಆಗ್ತೀವ ದಪ್ಪ ಆಗ್ತೀವ ಅನ್ನೋದು ಅದು ಎರಡನೇ ಮಾತು. ಆದ್ರೆ ನಮ್ಮ ದೇಹವನ್ನ ನಾವು ಹಸಿವಿನಿಂದ ಇರಿಸೋದ್ರಿಂದ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಎದುರಾಗೋದು ಖಂಡಿತ. ಹಾಗಿದ್ರೆ ಏನ್ ಮಾಡ್ಬೇಕು? ಹಸಿವಿನಿಂದ ಇದ್ರೆ ನಾವು ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಇದು ತಪ್ಪು ತಿಳುವಳಿಕೆ ಅಂತ ಮೇಲೆ ತೂಕವನ್ನ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ನಾವು ಹಸಿವಿನಿಂದ ಇರೋದನ್ನ ಬಿಟ್ಟು ನಮ್ಮ ದೇಹಕ್ಕೆ ಸರಿಯಾದ ಆಹಾರವನ್ನ ತಿಂದು ನಮ್ಮ ದೇಹಕ್ಕೆ ಬೇಡದೇ ಇರುವಂತ ಆಹಾರವನ್ನ ಬಿಡೋದ್ರಿಂದ ನಾವು ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು. ಇವತ್ತು ನಾನು ಅದೇ ಒಂದು ಆರು ಪದಾರ್ಥಗಳ ಬಗ್ಗೆ, ನಮ್ಮ ಆಹಾರದಲ್ಲಿ ಈ ಒಂದು ಆರು ಪದಾರ್ಥಗಳನ್ನ ತಿನ್ನೋದನ್ನ ಬಿಡೋದ್ರಿಂದ ನಾವು ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋ ಮುಖಾಂತರ ನಾವು ನಮ್ಮ ತೂಕವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅದು ಯಾವುದೇ ರೀತಿ ಹೆವಿ ವರ್ಕೌಟ್ಸ್ ಮಾಡದೆ, ಹೆವಿ ಡಯಟನ್ನು ಫಾಲೋ ಮಾಡದೆ ಆರಾಮಾಗಿ ಕಡಿಮೆ ಮಾಡ್ಕೊಂಡು ಹೋಗ್ಬೋದು ನಮ್ಮ ಡಯಟಲ್ಲಿ ಈ ಒಂದು ಆರು ಪದಾರ್ಥಗಳನ್ನ ಬಿಡೋದ್ರಿಂದ. ಹಾಗಿದ್ರೆ ಆ ಒಂದು ಆರು ಪದಾರ್ಥಗಳು ಯಾವುದು, ಅದು ನಮ್ಮ ತೂಕವನ್ನ ಹೇಗೆ ಕಡಿಮೆ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಿದ್ರೆ ಬನ್ನಿ ಆ ಒಂದು ಆರು ಪದಾರ್ಥಗಳು ಯಾವುದು ಅಂತ ತಿಳ್ಕೊಂಡು ಬರೋಣ. ತೂಕವನ್ನ ಕಡಿಮೆ ಮಾಡಲೇಬೇಕು, ಸಣ್ಣ ಆಗ್ಲೇಬೇಕು, ಬೊಜ್ಜನ್ನ ಕರಗಿಸಲೇಬೇಕು, ನಾವು ಆರೋಗ್ಯವಾಗಿರ್ಲೇಬೇಕು ಅಂತ ಅಂದ್ಕೊಂಡಾಗ ನಮ್ಮ ಆಹಾರದಲ್ಲಿ ನಾವು ಬಿಡಲೇಬೇಕಾದಂಥ ಆರು ಪದಾರ್ಥಗಳಲ್ಲಿ ಮೊದಲನೆಯದಾದಂಥ ಒಂದು ಪದಾರ್ಥ ಯಾವುದು ಅಂತ ಹೇಳಿದ್ರೆ, ನಾವು ದಿನನಿತ್ಯ ನಮ್ಮ ಟೀ ಕಾಫಿಗಳಲ್ಲಿ ಬಳಸುವಂಥ ವೈಟ್ ಶುಗರ್ ಅಥವಾ ಸಕ್ಕರೆ ಅಂತ ಹೇಳ್ಬೋದು. ಇದು ಒಂದು ಎಷ್ಟು ಕೆಟ್ಟ ಪದಾರ್ಥ ನಾವು ದಿನನಿತ್ಯ ಬಳಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದನ್ನ ನಾವು ವೈಟ್ ಪಾಯ್ಸನ್ ಅಂತಲೇ ಹೇಳಿ ಕರಿತೀವಿ.
ಯಾಕೆ ಹೀಗೆ ಕರಿತೀವಿ ಅಂತ ಹೇಳಿದ್ರೆ, ಇದನ್ನ ತಿನ್ನೋದ್ರಿಂದ, ಇದು ನಮ್ಮ ದೇಹಕ್ಕೆ ಸೇರೋದ್ರಿಂದ ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿಯಾದ ಒಂದು ಯೂಸ್ ಇಲ್ಲ. ಇದರಿಂದ ಯಾವುದೇ ರೀತಿಯಾದ ನ್ಯೂಟ್ರಿಯೆಂಟ್ಸ್ ಅನ್ನೋದು ನಮ್ಮ ದೇಹಕ್ಕೆ ಸಿಗಲ್ಲ. ಇದರಲ್ಲಿ ಯಾವುದೇ ರೀತಿಯ ಫೈಬರ್ ಅಂಶ ಇಲ್ಲ, ಯಾವುದೇ ರೀತಿಯ ಮಿನರಲ್ಸ್ ಇಲ್ಲ, ಯಾವುದೇ ರೀತಿಯ ವಿಟಮಿನ್ಸ್ ಇಲ್ಲ. ಇದರಲ್ಲಿ ಇರೋದು ಕೇವಲ ಕ್ಯಾಲೋರಿ ಅಷ್ಟೇ. ನಾವು ದಿನನಿತ್ಯ ಮೂರರಿಂದ ನಾಲ್ಕು ಬಾರಿ ಟೀ ಕಾಫಿಗಳನ್ನ ಕುಡಿತೀವಿ, ಏನಾದರೂ ಒಂದು ಸಿಹಿ ಪದಾರ್ಥಗಳನ್ನ ತಿಂತೀವಿ, ಏನಾದರೂ ಒಂದು ಚಾಕ್ಲೇಟ್ಸನ್ನು ತಿಂತೀವಿ. ಅಂದರೆ ಇದರಿಂದ ನಮ್ಮ ದೇಹಕ್ಕೆ ಹೋಗುವ ಸಕ್ಕರೆ ಅನ್ನೋದು, ನಮ್ಮ ದೇಹಕ್ಕೆ ಹೋಗುವ ಆ ಸಕ್ಕರೆಯಲ್ಲಿರುವ ಕ್ಯಾಲೋರಿ ಅನ್ನೋದು ನಮ್ಮ ದೇಹದಲ್ಲಿ ಇನ್ನಷ್ಟು ಫ್ಯಾಟನ್ನು ಹೆಚ್ಚು ಮಾಡುತ್ತೆ, ಬೊಜ್ಜು ಇನ್ನಷ್ಟು ಸಂಗ್ರಹವಾಗುತ್ತೆ. ಇದರಿಂದ ನಾವು ಇನ್ನಷ್ಟು ತೂಕವನ್ನು ಹೆಚ್ಚು ಆಗುತ್ತೆ ಹೊರತು ಯಾವುದೇ ರೀತಿ ನಮ್ಮ ದೇಹಕ್ಕೆ ಒಂದು ನ್ಯೂಟ್ರಿಯೆಂಟ್ಸ್ ಅನ್ನೋದು ಸಿಗೋದಿಲ್ಲ. ನೀವು ದಿನನಿತ್ಯ ನಿಮ್ಮ ಟೀ ಕಾಫಿಯಲ್ಲಿ ಈ ಸಕ್ಕರೆಯನ್ನು ಬಳಸ್ತಾ ಇದ್ರೆ ಖಂಡಿತ ಇವತ್ತಿಂದನೇ ಬಿಟ್ಟು ಅದರ ಬದಲು ಬೇರೆ ರೀತಿಯಾದ ನ್ಯಾಚುರಲ್ ಸ್ವೀಟ್ನರ್ನ ಯೂಸ್ ಮಾಡಿ. ಹೊರಗಡೆಯಿಂದ ಸಿಹಿ ಪದಾರ್ಥಗಳು, ಯಾವುದೇ ಥರ ಸಿಹಿ ಖಾದ್ಯಗಳಿರ್ಬೋದು, ಮನೆಯಲ್ಲಿ ತಯಾರಿಸೋದಿರ್ಬೋದು, ಈ ಸಕ್ಕರೆಯನ್ನು ಬಳಸಿ ತಯಾರಿಸಿದ ಯಾವುದೇ ಪದಾರ್ಥವನ್ನು ಸಹ ಇವತ್ತಿಂದ ನಿಮ್ಮ ಆಹಾರದಲ್ಲಿ ತಿನ್ನೋದನ್ನು ಬಿಡಬೇಕು. ಖಂಡಿತ ಈ ರೀತಿಯಾಗಿ ಒಂದು ಹದಿನೈದು ದಿವಸ ನೀವು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಆಹಾರದಲ್ಲಿ ಸಕ್ಕರೆಯ ಅಂಶವನ್ನು ಬಿಟ್ಟು ನೋಡಿ. ನೀವು ಯಾವುದೇ ರೀತಿ ವರ್ಕೌಟ್ಸ್ ಮಾಡಬೇಕು, ಯಾವುದೇ ರೀತಿ ಡಯಟ್ ಮಾಡಬೇಕು ಅಂತ ಇಲ್ಲ. ತನ್ನಿಂದ ತಾನೇ ನಿಮ್ಮ ದೇಹದಲ್ಲಿ ಕೊಬ್ಬಿನಲ್ಲಿ, ಬೊಜ್ಜಿನಲ್ಲಿ ಅದು ಒಂದು ಮೂರರಿಂದ ನಾಲ್ಕು ಕೆ ಜಿವರೆಗೂ ಸಲೀಸಾಗಿ ಕಡಿಮೆ ಆಗ್ತಾ ಬರುತ್ತೆ, ಯಾವಾಗ ನೀವು ನಿಮ್ಮ ಆಹಾರದಲ್ಲಿ ಸಕ್ಕರೆ ಅಂಶ ಅನ್ನೋದನ್ನು ಬಿಡ್ತೀರ. ಆದ್ರಿಂದ ಈ ಸಕ್ಕರೆ ಅನ್ನೋದು ನಮ್ಮ ದೇಹಕ್ಕೆ ಒಂದು ಯೂಸ್ಲೆಸ್ ಆಗಿರುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಯಾವುದೇ ರೀತಿ ಬೆನಿಫಿಟ್ಸ್ ಇಲ್ಲದೆ ಇರುವಂಥದ್ದು. ಆದರೆ ಇದನ್ನ ತಿನ್ನೋದ್ರಿಂದ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ, ಹಾಗೆ ಬೊಜ್ಜು ಸಮಸ್ಯೆ ಅನ್ನೋದು ಒಂದು ಖಂಡಿತ ನಾವು ಎದುರಿಸಲೇಬೇಕು. ಹಾಗಾಗಿ ಈ ಒಂದು ಪದಾರ್ಥ ನಾವು ಖಂಡಿತ ನಮ್ಮ ಆಹಾರದಲ್ಲಿ ಬಿಡಲೇಬೇಕು. ಇದನ್ನ ಬಿಟ್ಟಾಗ ಮಾತ್ರ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಎರಡನೇ ಪದಾರ್ಥ ನಮ್ಮ ಆಹಾರದಲ್ಲಿ ನಾವು ಬಿಡಬೇಕಾಗಿರುವಂಥದ್ದು ಮೈದಾ ಅಥವಾ ಮೈದಾಯಿಂದ ತಯಾರಿಸಿರುವ ಪದಾರ್ಥಗಳು. ಮೈದಾ ಅನ್ನೋದು ಒಂದು ಫೈನ್ ಪೌಡರ್. ಇದನ್ನ ಗೋಧಿಯಿಂದ ತಯಾರು ಮಾಡ್ತೀವಿ. ಆದರೆ ಗೋಧಿ ಹಿಟ್ಟಿಗಿಂತ ಈ ಮೈದಾ ಹಿಟ್ಟು ಅನ್ನೋದು ಇನ್ನೂ ಒಂಥರ ಫೈನ್ ಪೌಡರ್ ಆಗಿರುತ್ತೆ. ಇದರ ಪ್ರೊಸೆಸಿಂಗ್ ಹೆಚ್ಚು ಆಗಿರೋದ್ರಿಂದ ಈ ಪ್ರೊಸೆಸಿಂಗಲ್ಲಿ ಇದರಲ್ಲಿರುವ ನ್ಯೂಟ್ರಿಯೆಂಟ್ಸ್ ಅನ್ನೋದು ಎಲ್ಲ ಹೋಗುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿಯಾದ ನ್ಯೂಟ್ರಿಯೆಂಟ್ಸ್ ಅನ್ನೋದು ಸಿಗೋದಿಲ್ಲ. ಇದನ್ನ ತಿಂದಾಗ ನಮ್ಮ ದೇಹಕ್ಕೆ ಸಿಗೋದು ಬರೀ ಕ್ಯಾಲೋರಿ ಅಷ್ಟೇ. ಹಾಗಾಗಿ ಈ ಒಂದು ರಿಫೈನ್ಡ್ ಫ್ಲೋರ್ ಏನು ಮೈದಾ ಹಿಟ್ಟು ಅಂತ ಏನು ಹೇಳ್ತೀವಿ, ಇದನ್ನ ನಾವು ತಿಂದಾಗ ಇದು ನಮ್ಮ ದೇಹದಲ್ಲಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಹೆಚ್ಚು ಆಗುತ್ತೆ, ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆ ಹೆಚ್ಚಾಗುತ್ತೆ. ಇದರಿಂದ ಹೊಟ್ಟೆ ಉಬ್ಬರ, ಹೊಟ್ಟೆ ಮುಂದಕ್ಕೆ ಬಂದಾಗೆ ನಿಮಗೆ ಒಂದು ಫೀಲ್ ಆಗುತ್ತೆ. ನೀವು ತಿಂದಾಗೆ ಗಮನಿಸಿರ್ಬೋದು, ಒಂಥರ ಹೆವಿ ಅನ್ಸುತ್ತೆ, ಡೈಜೆಷನ್ ಕೂಡ ಸ್ಲೋ ಆಗಿರುತ್ತೆ. ಹಾಗಾಗಿ ಈ ಮೈದಾ ಅನ್ನೋದು ನಮ್ಮ ದೇಹಕ್ಕೆ ಅಷ್ಟಾಗಿ ಒಳ್ಳೇದಲ್ಲ. ಇದರಿಂದ ನಮ್ಮ ದೇಹದಲ್ಲಿ ತೂಕ ಅನ್ನೋದು ಇನ್ನಷ್ಟು ಹೆಚ್ಚಾಗುತ್ತೆ, ಫ್ಯಾಟ್ ಸ್ಟೋರೇಜ್ ಅನ್ನೋದು ಇನ್ನಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಈ ಒಂದು ಮೈದಾ ಪದಾರ್ಥವನ್ನ ಬಿಡೋದ್ರಿಂದ ನಾವು ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಮೂರನೇ ಪದಾರ್ಥ ನಾವು ತಿನ್ನೋದನ್ನ ಬಿಡಲೇಬೇಕಾಗಿರುವಂಥದ್ದು ಪ್ಯಾಕೆಟ್ ಫುಡ್ಸ್. ಪ್ಯಾಕೆಟ್ ಫುಡ್ಸ್ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ಇವಾಗ ಎಲ್ಲ ಸಿಗುವಂಥ ಚಿಪ್ಸ್ ಇರ್ಬೋದು, ಕುರ್ಕುರೆ ಇರ್ಬೋದು, ಹೀಗೆ ಅದನ್ನ ನೋಡಿದ ತಕ್ಷಣ ಎಂಥವರಿಗೂ ಕೂಡ ತಿನ್ನಲೇಬೇಕು ತಿನ್ನಬೇಕು ಅಂತ ಆಸೆ ಆಗುತ್ತೆ, ಎಲ್ಲರೂ ಕೂಡ ತಿಂದಿರ್ತೀವಿ. ಆದರೆ ಆ ಪ್ಯಾಕನ್ನು ನೀವು ಗಮನಿಸಿರ್ಬೋದು ಹೇಗೆ ಸೀಲ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಒಂದು ಐದು ರೂಪಾಯಿ ಪ್ಯಾಕ್ ತೆಗೆದುಕೊಂಡ್ರೂ ಸಹ ಅದನ್ನ ಎಷ್ಟು ದಪ್ಪಾಗಿ ಕಾಣಿಸುತ್ತೆ, ಅದರಲ್ಲಿ ಎಷ್ಟು ಕ್ವಾಂಟಿಟಿ ಹೆಚ್ಚು ಕ್ವಾಂಟಿಟಿ ಇದೆ ಅನ್ನೋ ಥರ ನಮಗೆ ಫೀಲ್ ಆಗೋ ಥರ. ಅದರಲ್ಲಿ ಆದರೆ ಅದರಲ್ಲಿರೋದು ಸ್ವಲ್ಪ ಮಾತ್ರನೇ, ಆದರೆ ಅದಕ್ಕೆ ಗಾಳಿಯನ್ನು ತುಂಬಿಸಿ ಅದನ್ನು ಸೀಲ್ ಮಾಡಿರ್ತಾರೆ. ನಾವು ಒಂದು ಸಲ ಅದನ್ನ ಇಟ್ಕೊಂಡು ಯೋಚಿಸ್ಬೇಕು, ಇದನ್ನ ನಾವು ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಕೂಡ ಇದೇ ರೀತಿ ಒಂದು ದಪ್ಪ ಆಗ್ಬೋದಾ ಅಂತ ಹೇಳಿ. ಹೌದು, ಇದನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಅನ್ನೋದು ಖಂಡಿತ ಹೆಚ್ಚಾಗುತ್ತೆ. ಈ ಒಂದು ಪ್ಯಾಕೆಟ್ ಫುಡ್ಸನ್ನ ನಾವು ತಿನ್ನೋದ್ರಿಂದ ಇದು ಜಾಸ್ತಿ ದಿನ ಬಾಳಿಕೆ ಬರಲಿ, ಕೆಡಬಾರ್ದು ಅಂತ ಹೇಳಿ ಇದರಲ್ಲಿ ನಾನಾ ರೀತಿಯಾದ ಪ್ರಿಸರ್ವೇಟಿವ್ಸ್, ಕೆಮಿಕಲ್ಸ್, ಹೆಚ್ಚು ಶುಗರ್ ಅನ್ನೋ ಅಂಶ, ಹೆಚ್ಚು ಸಾಲ್ಟ್, ಈ ರೀತಿಯಾದ ಹೆಚ್ಚು ಒಂದು ಅಂಶಗಳನ್ನ ಇದರಲ್ಲಿ ಆ್ಯಡ್ ಮಾಡಿ ತಯಾರು ಮಾಡಿರ್ತಾರೆ. ಇದು ನಮ್ಮ ದೇಹಕ್ಕೆ ಹೋದಾಗ ಇದು ನಮ್ಮ ದೇಹದಲ್ಲಿ ಯಾವುದೇ ರೀತಿ ನಮ್ಮ ದೇಹಕ್ಕೆ ನ್ಯೂಟ್ರಿಯೆಂಟ್ಸ್ ಅಂತೂ ಕೊಡೋದಿಲ್ಲ. ಇನ್ನು ನಮ್ಮ ದೇಹದಲ್ಲಿ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತೀವಿ, ಹಾಗೆ ತೂಕ ಅನ್ನೋದು ಇನ್ನೂ ಹೆಚ್ಚಾಗುತ್ತೆ. ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಅಂತ ಹೇಳಿದ್ರೆ ಇವಾಗೆಲ್ಲ ಎದುರಿಸ್ತಿರುವಂಥ ಡಯಾಬಿಟೀಸ್, ಮಧುಮೇಹ, ಹಾಗೆ high blood pressure, B P ಸಮಸ್ಯೆ, ಹಾಗೆ ಥೈರಾಯ್ಡ್ ಸಮಸ್ಯೆ, ಈ ರೀತಿಯಾದ ಸಮಸ್ಯೆಗಳು ಈ ಒಂದು ಪ್ಯಾಕೇಜ್ಡ್ ಫುಡ್ಗಳನ್ನು ತಿನ್ನೋದ್ರಿಂದನೂ ಕೂಡ ನಾವು ಎದುರಿಸಬೇಕಾಗುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಕೂಡ ಇದನ್ನು ಅವಾಯ್ಡ್ ಮಾಡಲೇಬೇಕು. ಇವಾಗಿನ ಕಾಲದಲ್ಲಿ ಸಣ್ಣ ಮಕ್ಕಳಂತೂ ಜಾಸ್ತಿಯಾಗಿ ಅಡಿಕ್ಟ್ ಆಗಿರ್ತಾರೆ ಕುರ್ಕುರೆ, ಚಿಪ್ಸ್ಗಳಿಗೆ. ಹಾಗಾಗಿ ಅದನ್ನು ತಿನ್ನೋದನ್ನು ಅವಾಯ್ಡ್ ಮಾಡಿಸಿ. ಅದು ಇವಾಗ ಅದರಿಂದ ಎಫೆಕ್ಟ್ ಗೊತ್ತಾಗಲ್ಲ, ಬೆಳೀತಾ ಬೆಳೀತಾ ಅದರಿಂದ ಅದು ಮಕ್ಕಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಮಕ್ಕಳು ಮಾತ್ರನೇ ಅಂತಲ್ಲ, ಎಲ್ಲರೂ ಕೂಡ ಈ ಪ್ಯಾಕೆಟ್ ಫುಡ್ಗಳನ್ನು ಅವಾಯ್ಡ್ ಮಾಡಲೇಬೇಕು. ಇದರಿಂದ ನಮ್ಮ ತೂಕವನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು ಈ ಒಂದು ಪ್ಯಾಕೆಟ್ ಫುಡ್ಸ್ಗಳನ್ನು ಅವಾಯ್ಡ್ ಮಾಡೋದ್ರಿಂದ. ಇದು ಮೂರನೇ ಪದಾರ್ಥ ನಮ್ಮ ಆಹಾರದಲ್ಲಿ ನಾವು ದಿನನಿತ್ಯ ನಮ್ಮ ತಿನ್ನೋದ್ರಲ್ಲಿ ಬಿಡಬೇಕಾಗಿರುವಂಥ ಪದಾರ್ಥದಲ್ಲಿ ಇದು ಒಂದಾಗಿದೆ. ಇನ್ನು ನಾಲ್ಕನೇ ಪದಾರ್ಥ ನಾವು ನಮ್ಮ ಆಹಾರದಲ್ಲಿ ತಿನ್ನೋದನ್ನ ಬಿಡಬೇಕಾಗಿರುವಂಥದ್ದು ಫ್ರೈಡ್ ಫುಡ್ಸ್, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಅಥವಾ ಡೀಪ್ ಫ್ರೈಡ್ ಫುಡ್ಸ್. ಅದರ ಹೆಸರು ಕೇಳ್ತಿದ್ದಾಗನೇ ಎಂಥವರಿಗೂ ಬಾಯಲ್ಲಿ ನೀರಿರುತ್ತೆ, ತಿನ್ನೋ ಆಸೆ ಆಗುತ್ತೆ. ಆದರೆ ಇದನ್ನ ನಾವು ತಿನ್ನೋದನ್ನ ಬಿಟ್ರೇನೆ ನಾವು ನಮ್ಮ ತೂಕವನ್ನ, ನಮ್ಮ ಆರೋಗ್ಯವನ್ನ ಹತೋಟಿಯಲ್ಲಿ ಇಟ್ಕೊಳ್ಬೋದು. ಯಾವುದೇ ರೀತಿ ಇವಾಗ ಸಿಗುವಂಥ ಫ್ರೈಸ್ ಆಗಿರ್ಬೋದು, ಕೆ ಎಫ್ ಸಿ ಆಗಿರ್ಬೋದು, ಸಮೋಸ ಆಗಿರ್ಬೋದು, ಹೀಗೆ ನಾನಾ ರೀತಿಯಾಗಿ ಒಂದು ಡೀಪ್ ಫ್ರೈಡ್ ಮಾಡಿರುವಂಥ ಯಾವುದೇ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಅದನ್ನು ನಾವು ಬಿಡಲೇಬೇಕು. ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಅನ್ನೋದು ಸಿಗೋದಿಲ್ಲ, ಸಿಗೋದು ಕ್ಯಾಲೋರಿ ಮಾತ್ರನೇ. ಇದನ್ನ ನಾವು ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಕರಿತೀವಿ, ಮತ್ತೆ ಮತ್ತೆ ಎಣ್ಣೆಯಲ್ಲಿ ಅದನ್ನು ಕರಿದು ತಿನ್ನೋದ್ರಿಂದ ಇದು ನಮ್ಮ ದೇಹಕ್ಕೆ ಹೋದಾಗ ಇದು ನಮ್ಮ ಡೈಜೆಷನ್ ಅನ್ನೋದು ಕಷ್ಟ ಆಗುತ್ತೆ. ಇದರಿಂದ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಬ್ಲೋಟಿಂಗ್ ಸಮಸ್ಯೆ ಅನ್ನೋದು ಹೆಚ್ಚಾಗುತ್ತೆ. ಮತ್ತು ನಮ್ಮ ಹೊಟ್ಟೆ ಅನ್ನೋದು ಮುಂದಕ್ಕೆ ಬರೋದಕ್ಕೆ ಶುರುವಾಗುತ್ತೆ. ಫ್ಯಾಟ್ ಸ್ಟೋರೇಜ್ ಅನ್ನೋದು ಹೆಚ್ಚಾಗುತ್ತೆ, ಬೊಜ್ಜು ಅನ್ನೋದು ಸಂಗ್ರಹವಾಗುತ್ತೆ. ಹಾಗಾಗಿ ಈ ಒಂದು ಕರಿದ ಪದಾರ್ಥಗಳನ್ನು ಯಾವಾಗ ನಮ್ಮ ಆಹಾರದಲ್ಲಿ ಬಿಡ್ತೀವಿ, ಸ್ಕಿಪ್ ಮಾಡ್ತೀವಿ, ಆವಾಗ ಮಾತ್ರ ನಾವು ನಮ್ಮ ಆರೋಗ್ಯವನ್ನು, ನಮ್ಮ ತೂಕವನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ, ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಐದನೇ ಪದಾರ್ಥ ಅನ್ನ ಮತ್ತು ಚಪಾತಿ, ಗೋಧಿ ಹಿಟ್ಟಿನ ಚಪಾತಿ. ಇದನ್ನ ಬಿಡ್ಬೇಕಂತ ಹೇಳಿದ ತಕ್ಷಣ ನಿಮಗೆ ಶಾಕ್ ಆಗ್ಬೋದು. ನಾನಿಲ್ಲಿ ಇದನ್ನ ಬಿಡಿ ಅಂತ ಹೇಳ್ತಾ ಇಲ್ಲ, ಇದರಲ್ಲಿ ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾವು ದಿನನಿತ್ಯ ತಿನ್ನೋದು ಇದನ್ನೇ. ನೈಂಟಿ ಪರ್ಸೆಂಟ್ ಜನ ಜಾಸ್ತಿಯಾಗಿ ಅನ್ನ ಚಪಾತಿಯಲ್ಲೇ ಅವರ ಊಟ ಅನ್ನೋದು ಇರುತ್ತೆ. ಆದರೆ ಇದನ್ನ ಬಿಡೋದಂತೂ ಅಷ್ಟು ಸುಲಭವಾದ ಮಾತಲ್ಲ. ಆದರೆ ಇದರಲ್ಲಿ ಚೇಂಜಸ್ ಹೇಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರೆ, ನೀವು ಬರೀ ಚಪಾತಿಯನ್ನು ತಿನ್ನೋರಿದ್ರೆ ಒಂದು ತಿಂಗಳಲ್ಲಿ ಒಂದು ವಾರ ಗೋಧಿ ಹಿಟ್ಟಿನ ಚಪಾತಿಯನ್ನು ತಿನ್ನಿ, ಇನ್ನೊಂದು ವಾರ ರಾಗಿ ರೊಟ್ಟಿಯನ್ನು ಮಾಡಿಕೊಂಡು ತಿನ್ನಿ, ಇನ್ನೊಂದು ವಾರ ಜೋಳದ ರೊಟ್ಟಿಯನ್ನು ತಿನ್ನಿ. ಹೀಗೆ ಬೇರೆ ರೀತಿಯಾದ ಪೌಡರ್ಗಳಿಂದ, ಮಿಲೆಟ್ಸ್ ಪೌಡರ್ಗಳಿಂದ ನೀವು ಚಪಾತಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಬರೀ ಗೋಧಿ ಹಿಟ್ಟಿನ ಚಪಾತಿ, ಗೋಧಿ ಹಿಟ್ಟನ್ನು ನಾವು ಬಳಸೋದ್ರಿಂದ ಇದರಲ್ಲಿ ನಮಗೆ ಕ್ಯಾಲೋರಿ ಹೆಚ್ಚು ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಇದು ನಮ್ಮ ಫ್ಯಾಟ್ ಅನ್ನೋದನ್ನು ಹೆಚ್ಚು ಮಾಡುತ್ತೆ. ಆದರೆ ಈ ರಾಗಿ, ಜೋಳ ಇವೆಲ್ಲ ಒಂದು ಮಿಲೆಟ್ಸ್ ಕ್ಯಾಟಗಿರಿಯಲ್ಲಿ ಬರೋದ್ರಿಂದ ಇದರಲ್ಲಿ ಫೈಬರ್ ಅಂಶ, ನ್ಯೂಟ್ರಿಯೆಂಟ್ಸ್ ಅಂಶ ಅನ್ನೋದು ಹೆಚ್ಚಾಗಿರುತ್ತೆ. ಫೈಬರ್ ನಮ್ಮ ದೇಹಕ್ಕೆ ಹೋದಾಗ ಇದು ನಮ್ಮ ದೇಹದಲ್ಲಿ ಕ್ಯಾಲೋರಿ ಇಂಟೇಕನ್ನು ಕಡಿಮೆ ಮಾಡುತ್ತೆ. ಇದರಿಂದ ಫ್ಯಾಟ್ ಅನ್ನೋದು ಹೆಚ್ಚಾಗೋದನ್ನು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಚೇಂಜಸನ್ನು ಮಾಡಿಕೊಂಡು ನಿಮ್ಮ ಡಯಟಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆ ರೈಸ್, ಅನ್ನ ಅಂತ ಏನು ಹೇಳ್ತೆ, ಇವಾಗ ಸಿಗುವ ವೈಟ್ ರೈಸ್, ಪಾಲಿಶ್ಡ್ ರೈಸ್ ಅಂತ ಏನು ಹೇಳ್ತೀವಿ, ಇದು ಕೂಡ ನಮ್ಮ ದೇಹದಲ್ಲಿ ಫ್ಯಾಟನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ವೈಟ್ ರೈಸ್ ತಿನ್ನೋರಿದ್ರೆ ಅದರ ಬದಲು ಬ್ರೌನ್ ರೈಸ್ ಯೂಸ್ ಮಾಡ್ಬೋದು. ಇವಾಗ ಬರುವಂಥ ಬ್ರೌನ್ ರೈಸ್ ಏನು ಹೇಳಿರುತ್ತೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ವೈಟ್ ರೈಸ್ಗಿಂತ, ಪಾಲಿಶ್ಡ್ ರೈಸ್ಗಿಂತ. ಹಾಗಾಗಿ ಈ ವೈಟ್ ರೈಸ್ ಮತ್ತು ಚಪಾತಿಯಲ್ಲಿ ಈ ರೀತಿ ಚೇಂಜಸ್ಸನ್ನು ಮಾಡಿಕೊಂಡು ನಿಮ್ಮ ಡಯಟನ್ನು ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ತೂಕದಲ್ಲಿ ನೀವು ಹತೋಟಿಯಲ್ಲಿರ್ಬೋದು, ಮೇಂಟೈನ್ ಮಾಡಿಕೊಂಡು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಆರನೇದಾಗಿ ಹೈ ಕ್ಯಾಲೋರಿ ಫುಡ್ಸ್ ಅಂತ ಹೇಳಿದ್ರೆ ಇವಾಗ ಸಿಗುವ ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಹೇಳ್ತೀವಿ, ಹಾಗೆ ಫ್ರೂಟ್ ಜ್ಯೂಸಸ್ ಪ್ಯಾಕ್ ಆಗಿ ಬರುತ್ತೆ, ಹಾಗೆ ಸೋಡಾ ಇರ್ಬೋದು, ಕೇಕ್ಸ್ ಇರ್ಬೋದು, ಪಾಸ್ತಾ ಇರ್ಬೋದು, ಈ ಪ್ರೋಟೀನ್ ಬಾರ್ಸ್ ಅಂತ ಏನು ಹೇಳ್ತೀವಿ, ಇವೆಲ್ಲ ಕೂಡ ಒಂದು ಹೈ ಕ್ಯಾಲೋರಿ ಫುಡ್ಸ್ ಅಂತ ಹೇಳ್ಬೋದು. ಇವು ನಮ್ಮ ದೇಹದಲ್ಲಿ ಇನ್ನಷ್ಟು ಫ್ಯಾಟನ್ನು ಹೆಚ್ಚು ಮಾಡುತ್ತೆ, ಡೈಜೆಷನ್ ಸಿಸ್ಟಮ್ಗೆ ತೊಂದರೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ಅನ್ನೋದು ಹೆಚ್ಚಾಗುತ್ತೆ. ಇದರಲ್ಲಿರುವಂಥ ಶುಗರ್, ಹೈ ಶುಗರಿಂದಾಗಿಯೂ ಕೂಡ ನಮ್ಮ ದೇಹಕ್ಕೆ ಕ್ಯಾಲೋರಿ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ಈ ಪ್ಯಾಕ್ಡ್ ಫುಡ್ಸ್ ಅನ್ನೋದು ಫ್ರೂಟ್ ಜ್ಯೂಸಸ್ ಆಗಿರ್ಬೋದು, ಇವುಗಳಲ್ಲಿ ಎಲ್ಲ ಪ್ರಿಸರ್ವೇಟಿವ್ಸ್, ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಇದು ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಇದರಲ್ಲಿರುವ ಕ್ಯಾಲೋರೀಸ್ ಅನ್ನೋದು ಹೆಚ್ಚಾಗಿರೋದ್ರಿಂದ ದಿನೇ ದಿನೇ ಫ್ಯಾಟ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿಯಾದ ಆರು ಬಗೆಯ ಪದಾರ್ಥಗಳನ್ನ ನಾವು ಯಾವಾಗಿಂದ ನಮ್ಮ ಆಹಾರದಲ್ಲಿ, ನಮ್ಮ ಡಯಟಲ್ಲಿ ನಾವು ತಿನ್ನೋದನ್ನ ಬಿಡ್ತೀವಿ, ಅವಾಗ್ಲಿಂದ ನಾವು ನಮ್ಮ ತೂಕದಲ್ಲಿ ಒಂದು ಕಡಿಮೆ ಆಗೋದನ್ನ ಗಮನಿಸ್ಬೋದು, ನಮ್ಮ ತೂಕವನ್ನ ಮೇಂಟೈನ್ ಮಾಡ್ಕೊಳ್ಬೋದು, ನಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕೂಡ ಕಾಣ್ಬೋದು. ನಾವು ನಮ್ಮ ತೂಕವನ್ನ ಕಡಿಮೆ ಮಾಡ್ಬೇಕಂತೇಳಿ ನಮ್ಮ ಹೊಟ್ಟೆಯನ್ನ ಹಸಿವಿನಲ್ಲಿ ಇರಿಸಿ, ನಮ್ಮ ದೇಹವನ್ನ ದಂಡಿಸಿ, ನಮ್ಮ ಆಹಾರದಲ್ಲಿ ಹೆಚ್ಚು ಡಯಟನ್ನು ಫಾಲೋ ಮಾಡೋದ್ರಿಂದ ನಾವು ಸಣ್ಣ ಆಗ್ತೀವಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ದೂರ ಬಂದು ನಮ್ಮ ದೇಹಕ್ಕೆ ಯಾವುದು ಸೂಟ್ ಆಗಲ್ಲ, ನಮ್ಮ ದೇಹಕ್ಕೆ ಯಾವುದು ಕೆಟ್ಟ ಪದಾರ್ಥ ಅವುಗಳನ್ನು ತಿಳಿದುಕೊಂಡು ಅವುಗಳನ್ನು ತಿನ್ನೋದನ್ನು ಬಿಟ್ಟಾಗ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ನಾವು ತೂಕವನ್ನ ಕಡಿಮೆ ಮಾಡಬೇಕು, ಹೆಲ್ದಿ ಆಗಿರ್ಬೇಕು ಅಂತ ಅನ್ಕೊಂಡ್ರೆ ಯಾವ ರೀತಿಯಾದ ಆಹಾರವನ್ನ ತಿನ್ನಬಾರ್ದು, ಅವಾಯ್ಡ್ ಮಾಡಬೇಕು ಅಂತ ಅನ್ನೋದನ್ನ ಖಂಡಿತ ನೀವು ಕೂಡ ಈ ತಪ್ಪನ್ನ ಮಾಡ್ತಾ ಇದ್ರೆ ಇವತ್ತಿಂದನೇ ನಿಲ್ಲಿಸಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಬರೀ ತೂಕ ಇಳಿಸೋರು ಮಾತ್ರ ಇದನ್ನ ಫಾಲೋ ಮಾಡಬೇಕು ಅಂತಲ್ಲ, ಎಲ್ಲರೂ ಕೂಡ ಈ ಒಂದು ಆಹಾರ ಪದಾರ್ಥಗಳನ್ನ ನಿಮ್ಮ ದಿನನಿತ್ಯ ಆಹಾರದಲ್ಲಿ ನೀವು ತಿನ್ನೋದನ್ನ ಅವಾಯ್ಡ್ ಮಾಡಬೇಕು. ಇದರಿಂದ ನೀವು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಬೋದು. ಹಾಗೆ ತೂಕದ ಸಮಸ್ಯೆಯಿಂದ ಯಾರೆಲ್ಲ ತೂಕದ ಸಮಸ್ಯೆಯಿಂದ ಇದ್ದಾರೆ ಅವರು ಕೂಡ ಹೆಲ್ದಿಯಾಗಿ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು. ಅದು ಹೆವಿ ವರ್ಕೌಟ್ಸ್ಗಳನ್ನ ಮಾಡಿ, ನಿಮ್ಮ ದೇಹವನ್ನ ದಂಡಿಸಿ, ನಿಮ್ಮ ಹೊಟ್ಟೆಯನ್ನ ಹಸಿವಿನಲ್ಲಿ ಇರಿಸಿ, ನೀವು ನಿಮ್ಮ ದೇಹಕ್ಕೆ ಇಷ್ಟು ಕಷ್ಟಪಟ್ಟು ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ದೇಹಕ್ಕೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತಿಳ್ಕೊಂಡು ಆ ರೀತಿಯಾಗಿ ನಿಮ್ಮ ದೇಹಕ್ಕೆ ಬೇಡದೇ ಆಗಿರುವಂಥ ಆಹಾರ ಪದಾರ್ಥಗಳನ್ನ ಬಿಡೋದ್ರಿಂದ ನೀವು ನಿಮ್ಮ ತೂಕವನ್ನ, ಬೊಜ್ಜನ್ನ ಕರಗಿಸ್ಕೊಳ್ಬೋದು. ಹಾಗಿದ್ರೆ ಇವತ್ತಿಂದನೇ ಈ ಒಂದು ಪದಾರ್ಥಗಳನ್ನ ನಿಮ್ಮ ಆಹಾರದಲ್ಲಿ ಅವಾಯ್ಡ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅವಾಯ್ಡ್ ಮಾಡಿ ಹೆಲ್ದಿಯಾಗಿರಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ.